ಇಲ್ಲಿ ನೋಡಿ ಸ್ನೇಹಿತರೆ, ಇದು ನೋಡಿದ್ರೆ ನೀವು ತುಂಬ ಗಾಬರಿ ಆಗ್ಬಿಡ್ತೀರಾ. ಇಲ್ಲಿ ನೋಡಿ ಯಾವ ಥರ ಐತೆ ದೊಡ್ಡ ಡೈನೋಸರ್ ಮೂಳೆ. ನೋಡಿ ಎಲ್ಲಿ ಸಿಕ್ತೆ ಏನೋ ಗೊತ್ತಿಲ್ಲ ಇವ್ರಿಗೆ. ನೋಡಿ ತಗೊಬಂದು ಮಡಗವ್ರೆ, ರಿಯಲ್ ಡೈನೋಸರ್ ದೊಡ್ಡ ಮೂಳೆ. ನೋಡಿ ಎಷ್ಟು ಉದ್ದ ಐತೆ, ಫುಲ್ಲು ಒಂದು ಬಿಲ್ಡಿಂಗ್ ಎಷ್ಟು ಉದ್ದ ಐತೆ ನೋಡಿ.
ಮೂಳೆನ ಹೆಂಗ್ ಕಾಣುತ್ತೆ?
ಸ್ನೇಹಿತರೆ, ಎಲ್ಲಾರು ಒಂದು 30 ಅಡಿ ಐತೆ.
ಮೂಳೆನ.
ಹಾಂ ಸ್ನೇಹಿತರೆ ನೋಡಿ, ನಿಮ್ಗೆ ಇನ್ನೊಂದ್ಸಲ ತೋರಿಸ್ಕೊಡ್ತೀನಿ ಅದನ್ನು. ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ ನೋಡಿ, ಇದು ನಾನು ಒಂದು ಮ್ಯೂಸಿಯಮ್ಗೆ ಬಂದಿದ್ದೀನಿ ಇವಾಗ. ಇದು Mysore ಲ್ಲಿ ಇರುವಂಥದ್ದು ಸ್ನೇಹಿತರೆ. ಈ ಮ್ಯೂಸಿಯಮಲ್ಲಿ ಪ್ರಾಣಿಗಳದ್ದು ಒಳಗಡೆ ಪ್ರಾಣಿಗಳೆಲ್ಲ ಶೇಖರಣೆ ಮಾಡಿ ಇಟ್ಟಿದ್ದಾರೆ ಸ್ನೇಹಿತರೆ. ಸತ್ತೋಗಿರೋ ಪ್ರಾಣಿಗಳನ್ನ ಶೇಖರಣೆ ಮಾಡಿ ಇಟ್ಟಿರುವಂಥದ್ದು. ಈ ಮ್ಯೂಸಿಯಮ್ಮು ಪ್ರಾಣಿಗಳಿಗೆ ಸಂಬಂಧಪಟ್ಟಿದ್ದು ಸ್ನೇಹಿತರೆ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಈ ಮ್ಯೂಸಿಯಮ್ಗೆ ಹೋಗ್ಬೇಕಾದ್ರೆ ಸ್ನೇಹಿತರೆ, ಈ ಮ್ಯೂಸಿಯಮ್ಗೆ ಯಾವುದೇ ರೀತಿ ಟಿಕೆಟ್ ತಗೊಳ್ಳಲ್ಲ. ಈ ಮ್ಯೂಸಿಯಮ್ಮು ಗೌರ್ಮೆಂಟ್ಗೆ ಸಂಬಂಧಪಟ್ಟಿದ್ದು ಸ್ನೇಹಿತರೆ. ಯಾರು ಬೇಕಾದ್ರೂ ಹೋಗ್ಬೋದು ಇಲ್ಲಿಗೆ, ಫ್ರೀ ಹೋಗ್ಬೋದು, ಫ್ರೀಯಾಗಿ. ಬನ್ನಿ ಸ್ನೇಹಿತರೆ, ಇವಾಗ ಒಳಗಡೆ ಹೋಗೋಣ. ಅದು ರಿಯಲ್ ಅದು ಸ್ವಾಮಿ
ಏನು?
ಸ್ಕಿನ್ ರಿಯಲ್ ಸ್ಕಿನ್ ಅನಿಸುತ್ತೆ.
ಹಾಂ ಹಾಂ
ರಿಯಲ್ ಸ್ಕಿನ್ಗೆ ಒಳಗಡೆ ಒಂಥರ ಎಲ್ಲ ಏನಾರು ಹಾಕ್ಬಿಟ್ಟು ಮಾಡಿರೋದು ಅನಿಸುತ್ತೆ ಅದು,
ಹಾಂ ಹಾಂ
ಅಲ್ವಾ?
ಹಾಂ
ಇಲ್ಲೊಂದು ಚಿಕ್ಕದು ಚಿಕ್ಕದು ಇಲ್ಲೊಂದು. ಅಲ್ಲಿ ಸ್ವಾಮಿ, ಆ ಕರಡಿಗೆ ಹಲ್ಗಳು ಎಲ್ಲ ಹೆಂಗೆ ಕಾಣ್ತೈತೆ?
ಹಾಂ ಹಾಂ.
ಅಲ್ಲ ಅದು ಸೈಡಲ್ಲಿರೋದು ಅಲ್ಲಲ್ಲ
ಅಲ್ಲಿ ಸೈಡ್ಲಿರೋದು ಅಲ್ಲೆಲ್ಲ ಕಣ ಸೈಡ್ ಅಲ್ಲೆಲ್ಲ ಅದು.
ಕಾಡ್ನಾಯಿ ಇದು.
ಹಾಂ, ಯಾವ್ದು ಮಧ್ಯದಲ್ಲಿರೋದು?
ಹ್ಞೂ.
ಹಾಂ, ನೋಡು, ಕಾಡ್ನಾಯಿ ಅದು
ಹಾಂ, ಹೆಂಗಿದ್ದು?
ಅಲ್ವಾ?
ಹುಲಿ ಮಾತ್ರ ಸರಿಯಾಗಿ ಇದು.
ಕರಡಿನೂ ಚೆನ್ನಾಗೈತೆ.
ಹ್ಞೂ. ಏನಿದು ಮನ್ಸಿಗೆ ದಪ್ಪ.
ಇವನು ಕರ್ಕೊತೀನಿ ನಮ್ಮ ಅಣ್ಣನ ಮಗನ, ನಮ್ಮ ಅಣ್ಣನ ಮಗನ ಕರ್ಕೊವ್ರು ಇಲ್ಲಿ.
ಹಾಂ. ಹಾಂ.
ಮುಂದಿನ ಎಲ್ಲರನ್ನೂ ಕರ್ಕೊತೀನಿ. ಜಿಂಕೆ ಇದು, ಸಾರಂಗ್ ಏನು ಜಿಂಕೆನ ಸಾರಂಗನ?
ಜಿಂಕೆನೆ.
ಜಿಂಕೆ. ಆನೆ ಮರಿ. ಅದು ರಿಯಲ್ಲ?
ಹಾಂ.
ಅದು ರಿಯಲ್ಲೇ.
ಹ್ಞೂ.
ಅಲ್ಲಿ ಕೂದಲು ನೋಡೋ ಗೊತ್ತಾಗುತ್ತಲ್ಲ, ತಲೆ ಮೇಲೆ ಕೂದಲು.
ಹ್ಞೂ. ಹ್ಞೂ.
ಮರಿ ಆನೆ. ಎಲ್ಲ ರಿಯಲೇ, ಎಲ್ಲ ರಿಯಲ್ ಪಕ್ಷಿಗಳು,
ಹಾಂ. ಹಾಂ.
ಚಿಟ್ಟೆಗಳು. ಇದಕ್ಕೆಲ್ಲ ಏನು ಔಷಧಿ ಹಾಕಿಟ್ಟಿರ್ತಾರೆ ಗೊತ್ತಿಲ್ಲ ಅಲ್ವಾ?
ಯಾಕಣ?
ಔಷಧಿ
ಔಷಧಿ ಹಾಕಿರ್ತಾರೆ. ಕೆಡಬಾರ್ದು ಅಂತ ಯಾರು?
ಕೆಲವು ಒಣಗ್ತಿರ್ತಾರೆ ಅದನ್ನ, ಸ್ಕಿನ್ ಎಲ್ಲ ಒಣಗ್ಬಿಟ್ಟಿರ್ತದೆ. ಕಲ್ಲುಗಳು, ಒಂದೊಂದು ಊರ್ದು ಕಲ್ಲುಗಳು.
ಹ್ಞೂ.
ಇಲ್ಲಿಗೆ ಹೋಗಿದ್ದೆ ನೀನು ಇದಕ್ಕೆ?
ಇಲ್ಲ.
ಹಾಂ, ಹೋಗ್ಬೇಕು ಅನ್ಕ, ಚೆನ್ನಾಗಿರ್ತದೆ.
ಹೋಗ್ಬೇಕಾಗ್ತದೆ.
ಏನು? ಹ್ಞೂ, ತೆಗಿ.
ಹ್ಞೂ.
ಅದು ರಿಯಲ್ ಗೊಂಚಕ್ಕಿನೇ, ರಿಯಲ್ ಗೊಂಚಕ್ಕಿ ತಾನೆ?
ಹಾಂ. ಹಾಂ, ರಿಯಲ್ ಗುಂಚಾಕಿ.
ಹ್ಞೂ, ಅದೆಲ್ಲ ಒಣಗಿಸ್ಬಿಟ್ಟು ತಂದಿಟ್ಟಿರೋಂಥದ್ದು.
ಹಾಂ.
ಫಿಶ್ಶು ಮೀನು ಒಣಗ, ಅದು ಒಣಗೋಗೋದು.
ಫಿಶ್ಶು ಒಣಗಿರೋದ?
ಹಾಂ, ಒಣಗೋಗೋದಲ್ಲ ಅದು, ರಿಯಲ್.
ಹಾಂ. ಹಾಂ.
ನೋಡ, ನಳ್ಳಿ, ಕಪ್ಪೆ ಚಿಪ್ಪು, ಅಲ್ಲೊಂದು ಕಪ್ಪೆ ಕೊಂಡು ಮೇಲೆ.
ನಳ್ಳಿ. ಹ್ಞೂ ಕಣ.
ಹ್ಞೂ,
ಓ, ಹಾವು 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 ಹಾವು.
ಅದು ತೆಗಿಬೇಕು ನೀನು, ತೆಗಿಬೇಕು. ಹಾಂ, ರಿಯಲ್ ಹಾವು.
ಹಾವು ನೋಡ್ಕತ್ನಿ ಹಾವು. ನಿಮ್ಮನ್ನ ತೆಗಿತಾನೆ.
ಹ್ಞೂ, ರಿಯಲ್ ಹಾವು ಸಮಯ, ರಿಯಲ್ ಹಾವು, ರಿಯಲ್.
ಹಾಂ. ರಿಯಲಿಯಾ?
ಹ್ಞೂ
ಹ್ಞೂ. ಸುಮಾರು ಉದ್ದನೇ ಅದ ಕಣ ಇದು ನಾಗರಾವು. ಹಾಂ.
ಹ್ಞೂ, ನಾಗರಾವು ಮರಿನೇ ನೋಡಿ, ಇದು ರಿಯಲ್ ಹಾವು ಇದು.
ಮರಿ ಎಷ್ಟು ಉದ್ದ ಅದ?
ಇಲ್ಲೊಂದು ಆಮೆ ಐತೆ, ಮೀನುಗಳು, ತಾವರೆ ಹೂವು ಐತೆ. ಇದೇನಿದೆ ಒಳಗಡೆ? ಒಳಗಡೆ ಏನು ಕಾಣಿಸ್ತಾ ಇಲ್ಲ ನೋಡಿ. ಮೊಸಳೆ ಅದು, ರಿಯಲ್ ಮೊಸಳೆ ಅದು. ನೋಡಿ ಇಲ್ಲೊಂದು ಸಿಂಹ, ಎಲ್ಲ ರಿಯಲ್ ಸ್ನೇಹಿತರೆ ಇದು, ಅಂದರೆ ರಿಯಲ್ ಸ್ಕಿನ್ನು. ಬಾ ಸ್ವಾಮಿ ಒಳಗಡೆ ಹೋಗೋಣ, ಇದ್ರ ಒಳಗಡೆ ಈಗ.
ಅಲ್ಲೊಂಥರ ಫಿಶ್ ಅಲ್ವಾ?
ಇಲ್ಲ, ಯಾವ ಥರ ಫಿಶ್ ಇದು?
ಯಾವ ಥರ?
ಈ ಸಮುದ್ರದಲ್ಲಿರೋದು ಅನ್ಸುತ್ತೆ ಇದು,
ಹ್ಞೂ,
ಸಮುದ್ರದ್ದು ಇರಬೇಕು.
ಇದು ಒಂಥರ ಅಲ್ಲ,
ಹಾಂ, ಇದೆಲ್ಲ ಸಮುದ್ರದ್ದು ಬಿಡು, ಸಮುದ್ರದ ಒಳಗಡೆ ಇರುತ್ತೆ ಇದೆಲ್ಲ.
ಇದು ಇದು
ಹ್ಞೂ
ನೋಡಿ ಯಾವ ಥರ ಇದು ಬೇರೆ.
ಹೌದು, ಒಳಗಡೆ ಕತ್ತಲೆ ಸ್ನೇಹಿತರೆ, ಹಾಗಾಗಿ ಟಾರ್ಚ್ ಹಾಕ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ.
ಇದು ಮೊಸಳೆ ಏನಿದೆ ಇದು
ಏ ಉಡ, ಅದು ಉಡ
ಉಡ. ಹಾಂ
ನೋಡಿ, ಉಡ ನೋಡಿ ಯಾವ ಥರ ಐತೆ. ಡೈನೋಸರ್
ಹ್ಞೂ ಹಾಂ ಅಣ್ಣ.
ಫಿಲಮಲ್ಲೆಲ್ಲ ತೋರಿಸ್ತಾರೆ ನೋಡು ಅದು.
ಹ್ಞೂ ಹ್ಞೂ
ಬನ್ನಿ ಮುಂದೆ ಚಿತ್ರಗಳು ಇವೆಲ್ಲ. ನಮ್ಮಲ್ಲಿ ಹದ್ದು ನೋಡಿ, ಹದ್ದು ಹದ್ದು
ಹ್ಞೂ.
ಹದ್ದು ಅಂದರೆ ಚಿಕ್ಕದದು.
ಚಿಕ್ಕದು.
ಏನಿಲ್ಲ ಫೋಟೋ,
ಅದೇನು ಪಕ್ಷಿ ಅದ ಅನ್ನೋದು ಕೆಳಗಿದ್ದ ನಾನು ಕಾಣಲ್ಲ.
ಅದು ಫೋಟೋ. ಯಾವ್ದಾಯ್ತು? ಸೌಂಡ್ ಬರ್ತೈತಲ್ಲ,
ಎಲ್ಲ ಮೇಲೆ
ಯಾವುದಿಲ್ಲ ಕಂಬಿಡು.
ಯಾವುದೂ ಇಲ್ಲ ಅಲ್ಲಿ. ಎಲ್ಲ ರಿಯಲ್ ಆಗಿ ಅರ್ಥ ಇದು ಮಾಡ್ದಂಗೆ ಆಯ್ತಣ್ಣ.
ಹ್ಞೂ, ಇದೆಲ್ಲ ಇವೆಲ್ಲ ಚಿತ್ರಗಳು ಇವೆಲ್ಲ.
ಹ್ಞೂ.
ಮಂಕಿ ಮಲಿ, ಮಂಗನಿಂದ ಮಾನವ.
ಹ್ಞೂ, ಇಲ್ಲಿಂದ ಇಟ್ಕೋವಲ್ಲ ತಗೋವಲ್ಲ.
ಹ್ಞೂ, ಮಂಗನಿಂದ ಮಾನವ. ಹ್ಞೂ, ಮಂಗನಿಂದ ಮಾನವ.
ಹಾಂ. ಹ್ಞೂ.
ಹ್ಞೂ, ಇಷ್ಟೇ.
ಹ್ಞೂ,
ಸರಿ, ಮುಂದೆ ಹೋಗು.
ಅಪ್ ಮಾಡ್ಲೇದ.
ಹ್ಞೂ, ಕಟ್ ಮಾಡು. ಯಾವುದು ಇದು ಮನೆ?
ಮುಂದೆ ಬೋರ್ಡ್ ಆ ಕಡೆ ಹಾಕಿದ್ರಲ್ಲಿ Mysore ಪ್ಯಾಲೇಸ್ ಏನಾದ್ರು ನೋಡ್ಬೇಕಲ್ಲ.
ಇಲ್ಲ, Mysore ದಲ್ಲ.
ಇಲ್ಲ, ಯಾವುದೋ ಬೇರೆ.
Mysore ಇದಿರಬೇಕು, ಏನೋ ಅಂತಾರಲ್ಲ, ಇನ್ಫೋಸಿಸ್ ಏನೋ.
ಹಾಂ, Mysore ಆಫ್ ಏನು ಬರೈತಲ್ಲ.
ಈಗ ಬಂದಿರೋದಕ್ಕೆ ಸ್ವಾಮಿ, ಈಗ ಬಂದಿರೋದು
ಹಾಂ, ಈಗ ಬಂದಿರೋದು. ಹಾಂ
ಅದೇನೆ, ಅದೇ ಮ್ಯೂಸಿಯಂ.
ಹಾಂ.
ಇಲ್ಲೇ ಮೂಳೆ ಇರೋದು ನಿನಗೆ. ಯಾವ್ದು ಹೇಳು? ಡೈನೋಸರ್ ಮೂಳೆ ತೋರಿಸ್ತೀನಿ ಬಾ. ಹ್ಞೂ, ಇದು ಗೋರಿಲ್ಲ ಅಲ್ವಾ? ಏನಿದು? ತಿಂಗಳ ಪ್ರದರ್ಶನ. ತಿಂಗಳ ಪ್ರದರ್ಶನ ಅಂದರೆ
ತಿಂಗಳ ಪ್ರದರ್ಶನ ಅಂದ್ರೆ ಅದೇನಪ್ಪ ಗೊತ್ತಿಲ್ಲ.
ಹೆಸರು ಬರೋದಿಲ್ಲ ಇಲ್ಲಿ, ಬರೋದ ನೋಡು. ಡ್ರ್ಯಾಗುಲ, ಡ್ರ್ಯಾಗುಲ ಅದೇ ಗೋರಿಲ್ಲ.
ಹಾಂ.
It is to improve the rural areas.
You might be you are under Chelsea
ಹಾಂ, ಇವೆಲ್ಲ ಯಾವ್ದ್ರ ಮೂಳೆ?
ಹ್ಞೂ, ಮುಟ್ಟಂಗಿಲ್ಲ.
under the theme of to
ಡೈನೋಸರ್ದು
ಹಾಂ
improve rural
ಡೈನೋಸರ್ದು real ಮೂಳೆಗಳು. ತಲೆದು ಅದು, ತಲೆದೇನು
in Karnataka.
ಹಾಂ,
And this is Ramya Karthikeyan,
ತಲೆದೇನು
ನೋಡ್ಕೊ.
She is the English medium from Bharat.
ಇವೆಲ್ಲ ಪೇಂಟ್ ಮಡಗಿರಲ್ಲ.
Painting ಮಾಡಿಲ್ಲ, ಹಂಗೆ ರಿಯಲ್ ಇರೋದು ಅದು.
ಹಾಂ, ಈಗ ಮೂಳೆ ಇದು ಮೂಳೆ.
ಹಾಂ, ದೊಡ್ಡ ಮೂಳೆ ಡೈನೋಸರ್ದು, ಸತ್ತೋಗ್ಬಿಟ್ಟಲ್ಲ ಆಗಿನ ಕಾಲದಲ್ಲಿ ಆ ಪ್ರಾಣಿದು.
ಹಾಂ, ಹ್ಞೂ, ವಿಪರೀತ ತಲೆ.
ಹಾಂ, ಮತ್ತೆ ತಲೆದೇ ಅದು ಅರ್ಧ ಭಾಗ ಅದು.
ಹಾಂ, ಅರ್ಧ ಭಾಗ.
ಹಾಂ, ಇದು ಅಲ್ಲಿ ಇದು ಎಲ್ಲ ಬಿದ್ದೋಗ್ಬಿಟ್ಟು ಸಿಕ್ಕಿರೋ ತಂದು ಮಡಗಿರ್ತಾರೆ ಅಷ್ಟೇ.
ಹಾಂ, ಇವಾಗ
ಇದೇನು ಹೇಳಿದ, ಬೆನ್ನ ಮೇಲೆ ಏನೋ ಇರ್ತಾನೆ ಹಿಂದ್ಗಡೆ ಬಾಲ, ಅದು ಬಾಲ ಬಾಲ ತಾನೆ ನೋಡು.
ಏನಿದೆ? ಹಾಂ ಹ್ಞೂ
ಅವೆಲ್ಲ ಕಡೆ ಇದು ಸೊಂಟದ ಪಾರ್ಟ್ಸ್ಗಳು ಅನ್ಸುತ್ತೆ ಅದು, ಮಂಡಿದೇನೋ ಇರ್ಬೇಕು ಅದು.
ಹಾಂ,
This is important actually discussion of
ಇದು ಕೊಂಬು ನೋಡಿ, ಜಿಂಕೆ ಅದು ಅವೆಲ್ಲ ಜಿಂಕೆ ಕೊಂಬು. ಇದು ಬೆನ್ನ ಮೇಲೆ ಇರುತ್ತೆ ನೋಡು, ಆಮೆ, ಆಮೆದು.
ಆಮೇಲೆ ಅದು ಇದು ಎರಡು ಅವಲ್ಲ.
ಹಾಂ, ಎರಡು ಆಮೆದು, ದೊಡ್ಡ ಆಮೆಗಳು
And coming is
ನಾವು ಕುಂತ್ಕೊಂಡ್ರೆ ಹೋಗೋದು ಮೇಲೆ.
ನೋಡಿ ಸ್ನೇಹಿತರೆ. ರಿಯಲ್ ಡೈನೋಸರ್ ಮೂಳೆ
actually, then our it is important tableau.
ನೋಡಿ ಯಾವ ಥರ ಐತೆ. ಆಗಿನ ಕಾಲದಲ್ಲಿ ಇದ್ದ ಈ ಪ್ರಾಣಿ ಇತ್ತು ಸ್ನೇಹಿತರೆ, ಇವಾಗ ಇಲ್ಲ.
Doing that, okay. In every chance you remember that. This
ಏನು ಸ್ವಾಮಿ ಈ ಥರ ಐತೆ.
ಇದೇ
ಇದು ತಲೆ, ಇದು ಅದು ಫುಲ್ ಬಾಡಿ ಅದು. ಇದು ಹಿಂಗೆ ಆಡ್ಸುತ್ತೆ ನೋಡು, ಅದು ತಲೆ ಇದು ಆ ಕಡೆಗೆ
ಕಣ್ಣು ಇದು ಕಣ್ಣು.
ಮುರಿದೋಗಿರೋದಕ್ಕೆ ನೋಡು, ರಾಡ್ ಹಾಕ್ಬಿಟ್ಟು ಮಧ್ಯದಲ್ಲಿ ಪೇಂಟ್ ಮಾಡಿ ನೋಡಿ,
ಹಾಂ, ರಾಡ ಜೋಡಿಸಿರೋದು.
ಜೋಡಿಸಿರೋದೆಲ್ಲನೂ. ಹ್ಞೂ,
for services means it is like army forces.
ಆಯ್ತು, ಈಗ ಈಗ ಹೆಂಗೆ ಕಾಣುತ್ತಾರೆ ಇದು?
ಅವು ಇನ್ನೂ ಹೆವಿ ಇತ್ತು. ಇದು ಕಾಲುಗಳಿಲ್ಲ ಇದಕ್ಕೆ, ಕಾಲುಗಳು
ಕಾಲ್ಗಳಿಲ್ಲ.
Reserve
ಇದು ರೆಕ್ಕೆ, ಕಾಲುಗಳು ಮುರಿದೋಗ್ಬಿಟ್ಟವೆ, ಕಾಲುಗಳೆಲ್ಲವ ಗೊತ್ತಿಲ್ಲ.
ಹಾಂ,
they are reserve forces, that is called as army force. One is service. Jammu Kashmir Rifles for the marching. In West Bengal, officer forces, Delhi police. Okay.
ನೋಡಿ ಸ್ನೇಹಿತರೆ, ಈ box ಒಳಗಡೆ ಮರಳಲ್ಲಿ ಸಿಕ್ಕುತ್ತಾ ನೋಡಿ, ಕಪ್ಪೆ ಚಿಪ್ಪುಗಳು ಅವೆಲ್ಲ ಇಲ್ಲ ಇಲ್ಲ ಐತೆ ನೋಡಿ.
In Tableau, Uttar Pradesh got, you know, Mahakumbh happened this time. It was the theme of Mahakumbh. You can remember that. Okay. And best tableau part, it is tableau from states, the tableaus which are given in tableau. Okay. There will be tableaus, that is Janjatiya Gaurav this year Census has been completed.
ನೋಡಿ ಸ್ನೇಹಿತರೆ, ಸುತ್ತ ಒಂದು ರೌಂಡ್ ತೋರಿಸ್ತಾ ಇದ್ದೀನಿ.
This year they did that. Minister of Home Affairs, Janjatiya Gaurav. This popular choice means this
ನೋಡಿ, ಹಳೆ ಮೊಬೈಲು, ಮತ್ತು ಇನ್ನೊಂದು ಏನೋ ಐಟಮ್ಗಳೆಲ್ಲ ಐತೆ ಸ್ನೇಹಿತರೆ. ಮಡಿಕೆ ಐತೆ, ಛತ್ರಿ ಐತೆ, ಬೆಡ್ಶೀಟ್ ಐತೆ. ಅಂದರೆ ಇದನ್ನು ಯಾರು ಯೂಸ್ ಮಾಡ್ತಾಯಿದ್ರು ಅಂತ ಅನ್ನೋದು ಗೊತ್ತಿಲ್ಲ. ಹಿಂದಿಲಿ ಬರೆದಿದ್ದಾರೆ, ಹಿಂದಿ ಇಂಗ್ಲೀಷಲ್ಲಿ. ನೋಡಿ, ಹಾವು ಏಣಿ ಆಟ ಆಡೋದು. ಚೇರ್ಗಳಿಲ್ಲ, ಇದಿರೋ ಒಂದು ಆಟ ಆಡ್ಕೊ ಹೋಗೋದಿತ್ತು.
ಚೇರ್ಗಳಿಲ್ವಲ್ಲ ಅಲ್ಲಿ.
ಅದಕ್ಕೆ ಚೇರ್ಗಳಿಲ್ಲ, ಕೂತ್ಕೊಬಿಡ್ತಾರೆ ಅಂತ. 10ರಿಂದ 1, 2ರಿಂದ 6 ಗಂಟೆ ಟೈಮಿಂಗ್ಸ್. ಪ್ರವೇಶ ನಿಷೇಧಿಸಲಾಗಿದೆ, ಯಾರೂ ಆಗಂಗಿಲ್ಲ. ಯಾವುದು ಕೋಣನ? ಎಮ್ಮೆ, ಕಾಡೆಮ್ಮೆ. ಮೇಡಮ್, ಥಿಯೇಟ್ರ್ ಓಪನ್ ಇಲ್ವಾ?
ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ.
ಹೌದಾ?
ಫಿಲಮ್ ತೋರಿಸ್ಬೇಕಂದ್ರೆ ಒಂದು 60-70 ಜನ ಇರಬೇಕು, ಒಬ್ರಿಗಿಬ್ರು ತೋರಿಸಲ್ಲ.
ಮಕ್ಕಳಿಗೆ ಸಂಬಂಧಪಟ್ಟ ಹೆಲ್ತ್. ಬಾ.
ತೋರ್ಸೋದು. ಫಿಲಮ್ ತೋರ್ಸೋದು.
ಹ್ಞೂ ಹ್ಞೂ ತೋರಿಸ್ತಿದ್ರು ಮೊದಲು, ಇವಾಗಿಲ್ಲ.
ಪ್ರಾಣಿದ. ಹಾಂ. ಹಾಂ.